ವಿರಾಟ್ ಕೊಹ್ಲಿ ವಿಚಾರದಲ್ಲಿ ಅಭಿಮಾನಿಗಳಿಗೆ ಭಯ ಶುರುವಾಗಿದೆ. ಎದ್ದಾಗ ಎಲ್ಲ ನೆಂಟರು, ಬಿದ್ದಾಗ ಅವರೆಲ್ಲ ಶತ್ರುಗಳು ಎನ್ನುವಂತೆಯೇ ವಿರಾಟ್ ಕೊಹ್ಲಿ ಸಖತ್ತಾಗಿ ಆಡುವಾಗ ವಿರಾಟ್ ಕೊಹ್ಲಿ ಬಗ್ಗೆ ಹೊಗಳುತ್ತಿದ್ದವರೇ ಈಗ ಬೆನ್ನಿಗೆ ಚೂರಿ ಹಾಕುವುದಕ್ಕೆ ಮುಂದಾಗಿದ್ದಾರಾ ಎಂಬ ಅನುಮಾನ ಮೂಡಿದೆ. ಯಾಕಂದ್ರೆ ವಿರಾಟ್ ಕೊಹ್ಲಿ ಅವರನ್ನ ಭಾರತ ತಂಡದಿಂದಲೇ ಕೈ ಬಿಡುವಂತೆ ಮಾಡಲು ಕುತಂತ್ರ ನಡೆದಿದೆ ಎಂಬ ಆರೋಪ ಸಹ ಕೇಳಿ ಬಂದಿದೆ. ವಿರಾಟ್ ಕೊಹ್ಲಿ ಸಾಲು ಸಾಲು ವೈಫಲ್ಯವನ್ನ ಕಂಡಿದ್ದಾರೆ. ಓಪನರ್ ಆಗಿ ಬ್ಯಾಟ್ ಮಾಡಲು ಬರ್ತಿರುವ ವಿರಾಟ್ ಕೊಹ್ಲಿ ಪರದಾಡ್ತಿದ್ದಾರೆ. 2024ರ ಟಿ20 ವಿಶ್ವಕಪ್ ಟೂರ್ನಿಯ ಮೊದಲ ಪಂದ್ಯದಲ್ಲಿ ಕೇವಲ 1 ರನ್ ಗಳಿಸಿ ಔಟ್ ಆಗಿದ್ರು ವಿರಾಟ್ ಕೊಹ್ಲಿ. ಆ ನಂತರ ಪಾಕಿಸ್ತಾನ ತಂಡದ ವಿರುದ್ಧ ಕೇವಲ 4 ರನ್ ಗಳಿಸಿ ಪೆವಿಲಿಯನ್ ಗೂಡು ಸೇರಿದ್ರು. ಹಾಗೆ ಅಮೆರಿಕ ವಿರುದ್ಧ ಡಕ್ಔಟ್ ಆಗಿ 0 ಸುತ್ತಿದ ವಿರಾಟ್ ಕೊಹ್ಲಿ ಅಫ್ಘಾನಿಸ್ತಾನದ ವಿರುದ್ಧ 24 ಬಾಲ್ ಆಡಿ 24 ರನ್ ಅನ್ನ ಗಳಿಸಿದ್ರು. ಹೀಗೆ ಸಾಲು ಸಾಲು ಎಡವಟ್ಟುಗಳ ನಂತರ ಕೊಹ್ಲಿ ಕಂಬ್ಯಾಕ್ ಮಾಡ್ತಾರೆ ಎನ್ನುವಾಗ ಬಾಂಗ್ಲಾದೇಶದ ವಿರುದ್ಧ 37 ರನ್ಗೆ ಔಟ್ ಆಗಿದ್ರು ಕೊಹ್ಲಿ. ಆಸ್ಟ್ರೇಲಿಯಾ ಟೀಮ್ ವಿರುದ್ಧ ಡಕ್ಔಟ್ ಆಗಿದ್ರು. ಇಂಗ್ಲೆಂಡ್ ವಿರುದ್ಧವೂ ಕೂಡ ಒಂದಂಕಿ ರನ್ ಅನ್ನ ಗಳಿಸಿದ್ರು. ಹಾಗಾದ್ರೆ ವಿರಾಟ್ ಕೊಹ್ಲಿ ಭಾರತ ತಂಡದಿಂದಲೇ ಹೊರಗೆ ಹೋಗ್ತಾರಾ? ಕೊಹ್ಲಿ ಬಗ್ಗೆ ಕುತಂತ್ರ ಮಾಡ್ತಿರುವವರು ಯಾರು? ಈ ಬಗ್ಗೆ ಅಭಿಮಾನಿಗಳು ಏನ್ ಹೇಳ್ತಾರೆ? ಬನ್ನಿ ಮುಂದೆ ತಿಳಿಯೋಣ. ವಿರಾಟ್ ಕೊಹ್ಲಿ ಅವರಿಗೆ ಶತ್ರುಗಳ ಕಾಟ ಹೆಚ್ಚಾಗಿದೆ ಅನ್ನೋದು ಅವರ ಅಭಿಮಾನಿಗಳ ಮಾತು. ಅದರಲ್ಲೂ ವಿರಾಟ್ ಕೊಹ್ಲಿ ಅವರನ್ನ ಭಾರತ ತಂಡದಿಂದ ಕೈಬಿಡಲು ಈಗ ಭಾರಿ ದೊಡ್ಡ ಕುತಂತ್ರ ಸಾಗಿದೆ. ಇದರ ಭಾಗವಾಗಿ ಇದೀಗ ನಿಧಾನವಾಗಿ ಕೊಹ್ಲಿಯನ್ನ ಸೈಡ್ ಲೈನ್ ಮಾಡುವ ಕುತಂತ್ರ ನಡೆದಿದೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಅಭಿಮಾನಿಗಳು ಚರ್ಚೆಯನ್ನ ಮಾಡ್ತಿದ್ದಾರೆ. ಆದರೆ ಅಂತಹ ಯಾವುದೇ ಬೆಳವಣಿಗೆ ಈಗ ನಡೆದಿಲ್ಲ ಎಂಬುದು ತಜ್ಞರ ಮಾತು. ಯಾಕಂದ್ರೆ ಕೊಹ್ಲಿ ಕೈ ಬಿಟ್ರೆ ಕ್ರಿಕೆಟ್ ಇಲ್ಲ ಎಂಬ ಮಟ್ಟಿಗೆ ಕೊಹ್ಲಿ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ. ಒಟ್ನಲ್ಲಿ ಅಮೆರಿಕದ ನೆಲದಲ್ಲಿ ವಿರಾಟ್ ಕೊಹ್ಲಿ ಅಬ್ಬರಿಸಲು ಸಾಧ್ಯವೇ ಆಗ್ತಾ ಇಲ್ಲ. ಈ ಪೈಕಿ ವಿರಾಟ್ ಕೊಹ್ಲಿ ಅವರೀಗ ಓಪನರ್ ಆಗಿ ಆಟ ಶುರು ಮಾಡ್ತಿರುವುದೇ ದೊಡ್ಡ ಸಮಸ್ಯೆ ಆಗ್ತಿದೆ ಎಂಬ ಮಾತು ಸಹ ಕೇಳಿ ಬಂದಿದೆ. ಹೀಗಾಗಿ ಇದೆಲ್ಲವನ್ನ ಸರಿ ಮಾಡಿ ವಿರಾಟ್ ಕೊಹ್ಲಿ ಟಿ20 ವಿಶ್ವಕಪ್ ಫೈನಲ್ ಪಂದ್ಯದಲ್ಲಿ ಭರ್ಜರಿ ಕಂಬ್ಯಾಕ್ ಮಾಡ್ತಾರಾ? ವಿರಾಟ್ ಕೊಹ್ಲಿಗೆ ಮತ್ತೆ ಮೊದಲಿನ ರೀತಿ ಆಡಲು ತಂಡದಲ್ಲಿ ಅವಕಾಶ ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.